ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲ್ ವಿಭಾಗದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ವಕೀಲರ ಸಂಘ ಮಾಗಡಿ ಹಾಗೂ ಹೈಸ್ಕೂಲ್ ವಿಭಾಗ ಇವರ ಸಹಯೋಗದಲ್ಲಿ ಸಂವಿಧಾನ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರಧಾನ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವಕುಮಾರ್ ಆರ್, ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ರಾಜಯ್ಯ, ಶಿಕ್ಷಕರುಗಳಾದ ಸತೀಶ್ ಕುಮಾರ್ ಎಂಕೆ, ಶಿವಣ್ಣ, ರೇಣುಕಾ ಹೂಗಾರ್, ರಾಜು, ಚಿಕ್ಕಮಣಿ, ಪೃಥ್ವಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಾಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ದಿನ ನಾವು ಈ ಒಂದು constitution day ಅಂದರೆ ಏನು, ಯಾಕೆ ಅದರದ್ದು ಇಂಪಾರ್ಟೆನ್ಸು ಮತ್ತು ಯಾವ ಕಾರಣಕ್ಕೆ ನಾವು ಇದನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸೋದಕ್ಕೆ ಅಂತ ನಾವಿಲ್ಲಿಗೆ ಬಂದಿದ್ದೀವಿ. ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶ ಸಂವಿಧಾನದ ಅಡಿಯಲ್ಲಿ ನಾವು ಈ ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸಂವಿಧಾನನ ಡ್ರಾಫ್ಟ್ ಮಾಡಬೇಕಾದ್ರೆ ಒಂದು ಡ್ರಾಫ್ಟಿಂಗ್ ಕಮಿಟಿ ಅನ್ನೋದನ್ನು ಕಮಿಟಿ ಅಂತ ಒಂದನ್ನು ಮಾಡಿದರು. ಆ ಡ್ರಾಫ್ಟಿಂಗ್ ಕಮಿಟಿಯವರು ಒಂದು ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತಂದ್ಬಿಟ್ಟು ಒಂದನ್ನು ಸಬ್ಮಿಟ್ ಮಾಡಿದರು. ಆ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನ ಸಬ್ಮಿಟ್ ಮಾಡಿದ್ದಾದಮೇಲೆ ಆ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಚರ್ಚೆನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ನಡೆದಿತ್ತು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ನಡೆದಿದ್ದಾದಮೇಲೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಈ ದಿನ ಅಂದರೆ 26 ನವೆಂಬರ್ 1949ರಂದು ಕಾನ್ಸ್ಟಿಟ್ಯೂಷನನ್ನು ಅಂಗೀಕಾರ ಮಾಡಿದರು. ಅದು ವಿತ್ ಎಫೆಕ್ಟ್ 1950ರಿಂದ ಬಂದಿದೆ. 26 ಜನವರಿ 1950ರಿಂದ ವಿತ್ ಎಫೆಕ್ಟ್ ಬಂದಿದೆ. ಕಾನ್ಸ್ಟಿಟ್ಯೂಷನ್ದು ಸ್ಪೆಷಾಲಿಟಿ ಅಂದರೆ ನಾವು ಜನ ನಮಗೆ ನಾವು ಕಾನ್ಸ್ಟಿಟ್ಯೂಷನ್ನ ಮಾಡಿಕೊಂಡು ನಾವೇ ಇದನ್ನು ಪಾಲನೆ ಮಾಡ್ತೀವಿ ಅನ್ನೋದನ್ನು ಇಂಪಾರ್ಟೆನ್ಸು. ಈ ಕಾನ್ಸ್ಟಿಟ್ಯೂಷನಲ್ಲಿ ಕೆಲವೊಂದು ಸಿದ್ಧಾಂತಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರುವಂಥ ಸಿದ್ಧಾಂತಗಳಿದೆ. ಇವತ್ತು ನಮ್ಮ ಲೆಜಿಸ್ಲೇಚರ್ ಅನ್ನೋದು ವಿಧಾನಸೌಧದಲ್ಲಿ ಏನೇ ಕಾನೂನು ಮಾಡ್ಬೋದು, ಆದರೆ ಆ ಕಾನೂನು ಸಂವಿಧಾನದ ಅಡಿಯಲ್ಲಿರಬೇಕು. ಅಂದರೆ ಸಂವಿಧಾನದಲ್ಲಿ ರೈಟ್ ಟು ಲೈಫ್ ಅನ್ನೋದು ಒಂದು ಫಂಡಮೆಂಟಲ್ ರೈಟ್ ಆದರೆ ಆ ಫಂಡಮೆಂಟಲ್ ರೈಟ್ಸ್ನ ನಾವು ಇನ್ಫ್ರಿಂಜ್ ಮಾಡಬಾರ್ದು. ಅಂದರೆ ಉದಾಹರಣೆಗೆ ಒಂದು ಮಗು ಹುಟ್ಟಿತು ಅಂತಂದರೆ ಆ ಮಗು ಜೀವನ ಮಾಡೋದಕ್ಕೆ ಅದೊಂದು ರೈಟ್ ಅದು ಅಲ್ವಾ? ಆ ರೈಟ್ನ ಇವತ್ತಿನ ದಿನ ಮಗು ಹುಟ್ಟಿದೆ, ಆ ಮಗುಗೆ ಕೈ ಇಲ್ಲ ಕಾಲಿಲ್ಲ, ಆ ಮಗುನ ನಾವು ಸಾಯಿಸ್ಬಿಡೋಣ ಅಂತ ಅನ್ನೋದು ಆ ಸಿದ್ಧಾಂತ, ಆ ಒಂದು ರೈಟ್ ಟು ಲೈಫ್ ಅನ್ನೋದು ಆರ್ಟಿಕಲ್ 21 ಪ್ರೊಟೆಕ್ಟ್ ಆಗುತ್ತೆ. ಇವತ್ತಿನ ದಿನ ಯಾವುದಾದ್ರೂ ಒಂದು ಲೆಜಿಸ್ಲೇಚರ್ ಅಂದರೆ ಒಂದು ವಿಧಾನಸೌಧ ಅಥವಾ ಪಾರ್ಲಿಮೆಂಟ್ ಯಾವುದಾದ್ರೂ ಆ ಥರ ಕಾನೂನನ್ನು ಪಾಸ್ ಮಾಡ್ತು ಅಂದರೆ ನಮ್ಮ ಸಂವಿಧಾನ ಅದನ್ನು ಆ ಕಾನೂನನ್ನು ಹೊಡೆದಾಕತ್ತೆ, ಆಯಿತಾ? ಈ ಒಂದು ಸಂವಿಧಾನ ಬಹಳ ಪವರ್ಫುಲ್ ಆಗಿದೆ. ಇವತ್ತಿನ ದಿನ ಸುಮಾರು ಜನ ಕೆಲ್ಸಕ್ಕೆ ಸೇರ್ತಾರೆ. ಕೆಲ್ಸಕ್ಕೆ ಸೇರಿದಾಗ ಅವ್ರೇನು ಮಾಡ್ತಾರೆ ಅಂತಂದರೆ, ನಾನು 5 ವರ್ಷ 10 ವರ್ಷ ನಾನು ಒಂದೇ ಕಂಪ್ನಿನಲ್ಲಿರ್ತೀನಿ, ನಾನು ಇಷ್ಟೇ ಸಂಬಳಕ್ಕೆ ನಾನು ಇದು ಮಾಡ್ತೀನಿ, ಸಂಬಳ ಹೆಚ್ಚಿಗೆ ನಾನು ತೊಗೊಳೋದಿಲ್ಲ ಅಂತ ಹೇಳ್ತಾರೆ. ಅಗ್ರಿಮೆಂಟ್ ಬರ್ಕೊಟ್ಬಿಡ್ತಾರೆ, ನಾನು ಅಕಸ್ಮಾತ್ ಕಂಪ್ನಿ ಬಿಟ್ಟರೆ ನಾನು ಇಷ್ಟು ದುಡ್ಡನ್ನ ನಾನು ಕಟ್ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ನಮ್ಮ ಸಂವಿಧಾನ ಅದಕ್ಕೆ ಒಪ್ಪೋದಿಲ್ಲ. ಯಾರಿಗೂ ಆ ಥರ ಅನ್ರೀಸನೇಬಲ್ ಆಗಿ ನಾವು ಬಿಹೇವ್ ಮಾಡೋದಕ್ಕೆ ನಮ್ಮ ಸಂವಿಧಾನ ಬಿಡೋದಿಲ್ಲ ಅಲ್ವಾ? ಸೊ ಇದನ್ನು ಈ ಒಂದು ಮಾತನ್ನು ಹೇಳ್ತಾ ಈಗ ನೆಕ್ಸ್ಟು ನಾನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಬಗ್ಗೆ ಹೇಳ್ತೀನಿ. ತಮಗೆಲ್ರಿಗೂ ಗೊತ್ತಿರೋ ಥರ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಇಬ್ಬರು ವ್ಯಕ್ತಿಗಳ ಪಾತ್ರ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕೆ.ಎಂ. ಮುನ್ಷಿ ಅವರದು, ಎರಡನೇದು ನಮಗೆಲ್ರಿಗೂ ಗೊತ್ತಿರುವಂಥ ನೆಚ್ಚಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಕರ್ನಾಟಕದ ವ್ಯಕ್ತಿ, ನಮ್ಮ ಕರ್ನಾಟಕದ ಸುಪುತ್ರರಾಗಿರುವಂಥ ಬಿ.ಎನ್. ರಾವ್ ಅವ್ರ ಬಗ್ಗೆ ಮಾತಾಡ್ತೀನಿ. ಯಾರು ಬಿ.ಎನ್. ರಾವ್ ಅಂತಂದರೆ, ಬಿ.ಎನ್. ರಾವ್ ಸುಮಾರು 70 ಕಾನ್ಸ್ಟಿಟ್ಯೂಷನ್ಗಳ ಸಂವಿಧಾನಗಳ 70 ದೇಶಗಳ ಸಂವಿಧಾನಗಳ ಬಗ್ಗೆ ಅಧ್ಯಯನ ಮಾಡಿ 1910ರಿಂದ ಅಧ್ಯಯನ ಮಾಡಿ ಅವರು ಅವರೊಂದು ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅನ್ನೋದನ್ನು ಒಂದನ್ನು ಡ್ರಾಫ್ಟ್ ಮಾಡ್ತಾರೆ. ಇದರಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ದಾಗೆ ಅಮೇರಿಕಾದು ಅಮೇರಿಕನ್ ಕಾನ್ಸ್ಟಿಟ್ಯೂಷನಲ್ಲಿ ಸೋಷಿಯಲ್ ಕಾಂಟ್ರಾಕ್ಟ್ ಅಂತ, we the people of India ಅಂತ ಏನು ಹೇಳ್ತೀರಲ್ಲ, ಈ ಒಂದು ಸೋಷಿಯಲ್ ಕಾಂಟ್ರಾಕ್ಟ್ನಾಗಿರ್ಬೋದು, ಅಥವಾ ಐರ್ಲ್ಯಾಂಡಲ್ಲಿರುವಂಥ directive principles of state policy ಅಂತ ಇವತ್ತು ನಾವೇನು ಕರಿತೀವಿ ಅದನ್ನಾಗಿರ್ಬೋದು, ಅಥವಾ fundamental rights, bill of rights ಅಂತ ಏನು ಅಮೇರಿಕಾದಲ್ಲಿ ಹೇಳ್ತಾರಲ್ಲ ಆ ಬಿಲ್ ಆಫ್ ರೈಟ್ಸ್ ಆಗಿರ್ಬೋದು, ಇವನ್ನೆಲ್ಲಾನು ಪ್ರತಿಪಾದನೆ ಮಾಡಿ ಒಂದು ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಮಾಡಿ ಅದನ್ನು ನಮಗೆ ಅರ್ಪಿಸಿದವರು ಬಿ.ಎನ್. ರಾವ್ ಅವರು. ಬಿ.ಎನ್. ರಾವ್ ಅವರು ಕೊಟ್ಟಿರುವಂಥ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನನ್ನು ಮುಂದೆ ಇಟ್ಕೊಂಡು ಅದ್ರ ಮೇಲೆ ಮತ್ತೆ ಕಾನೂನನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯವರು ಈ ಒಂದು ಇದನ್ನು ಕಾನ್ಸ್ಟಿಟ್ಯೂಷನನ್ನು ಡ್ರಾಫ್ಟ್ ಮುಂದಕ್ಕೆ ತೊಗೊಂಡೋದ್ರು. ಇವತ್ತಿನ ದಿನ ಬಿ.ಎನ್. ರಾವ್ ಅವ್ರ ಕಾಂಟ್ರಿಬ್ಯೂಷನ್ ಬಗ್ಗೆ ನಾನು ಹೇಳಬೇಕು ಅಂದರೆ directive principles of state policy ಬಗ್ಗೆ ಹೇಳಬೇಕಾಗತ್ತೆ.
ತಮ್ಗೆಲ್ರಿಗೂ ಗೊತ್ತಿಲ್ದಿರ ಇರೋದೊಂದು ಮಾತು ಹೇಳ್ತೀನಿ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನ ಡ್ರಾಫ್ಟ್ ಮಾಡಿದ್ರಲ್ಲ, ಡ್ರಾಫ್ಟ್ ಮಾಡಿರೋದು ಅದನ್ನು ನಾವು ಏನು ಸೈನ್ ಮಾಡಿದ್ರಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಕರ್ಸು, ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯವರು, ಆ ಸೈನ್ ಮಾಡಿರೋವಂಥ ಪ್ರತಿಯೊಂದು ಪೇಜನ್ನು ಕೈಯಿಂದ ಡ್ರಾ ಮಾಡಿರೋವಂಥದ್ದು, ಕೈಯಿಂದ ಬರೆದಿರುವಂಥ ಪುಸ್ತಕ ಅದು. ಇವತ್ತಿನ ದಿನ ಆ ಪುಸ್ತಕ ನಮ್ಮ ಡೆಲ್ಲಿನಲ್ಲಿ ನಮ್ಮ ಪಾರ್ಲಿಮೆಂಟ್ ಹೌಸಲ್ಲಿ ಇಟ್ಟಿದ್ದಾರೆ, ಒಂದತ್ರ ಸೇಫಾಗಿ ಇಟ್ಟಿದ್ದಾರೆ. ಆ ಪುಸ್ತಕದಲ್ಲಿ ಪ್ರತಿಯೊಂದು ಚಾಪ್ಟರ್ ಕಾನ್ಸ್ಟಿಟ್ಯೂಷನಲ್ಲಿ ಸ್ಟಾರ್ಟ್ ಆಗಬೇಕಾದ್ರೂ ಅಲ್ಲೊಂದು ಫಿಗರೈನ್ಸ್ ಅಂತ ಕೊಡ್ತಾರೆ. ಫಿಗರೈನ್ಸ್ ಅಂದರೆ ಸಿಂಬಲೈಸ್ ಮಾಡುತ್ತೆ, ಇವತ್ತಿನ ದಿನ ನಮ್ಮ ದೇಶ ಈ ರೀತಿ ಇರಬೇಕು ಅಂತ ಅನ್ನೋದನ್ನು ಹೇಳೋದನ್ನು ಫಿಗರೈನ್ಸ್. ಈ BN Rao ಅವ್ರು ಏನು ಮಾಡ್ತಾರೆ ಅಂದರೆ, ಆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನಲ್ಲಿ ಅವ್ರು ಕೊಟ್ಟಿರುವಂಥ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ ಫಸ್ಟ್ ಥಿಂಗ್ ನಮಗೆ ಕೊಡೋದೇನು ಗೊತ್ತಾ? ರಾಮನ ರಾಜ್ಯದ ಆಳ್ವಿಕೆ ಬಗ್ಗೆ ಹೇಳ್ತಾರೆ. ಆ ಪಿಕ್ಚರ್ ಇದೆ, ನೀವು ಇವತ್ತು ಇಂಟರ್ನೆಟ್ ತೆಗೆದು ನೋಡಿದ್ರಿ ಅಂದರೆ ರಾಮನ ಆಳ್ವಿಕೆಯ ಚಿತ್ರದ ಬಗ್ಗೆ ಇದೆ. ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನ ನಾವು ಎಲ್ಲರೂ ನಾವು ಅಪ್ಲೈ ಮಾಡಿದ್ವಿ ಅಂತಂದರೆ ಅಲ್ಲಿ ನಮಗೆ ರಾಮರಾಜ್ಯ ಇರುತ್ತೆ ಅಂತಂದ್ಬಿಟ್ಟು ಆ ಒಂದು ಪ್ರತಿಪಾದನೆ. ಆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ ಉದಾಹರಣೆಗೆ ನೀವೆಲ್ಲರೂ ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡಿದ್ದೀರ ಅಲ್ವಾ? ಇದಕ್ಕೂ ಮುಂಚೆ ಪ್ರತಿಯೊಬ್ಬರು ಕಲ್ಚರಲ್ಲೂ ಒಂದೊಂದು ಯೂನಿಫಾರ್ಮ್ ಇರ್ತಾಯಿತ್ತು. ಮಕ್ಕಳು ಇಲ್ಲಿ ಸ್ಕೂಲಿಗೆ ಬಂದಾಗ ಎಲ್ಲರೂ ಯೂನಿಫಾರ್ಮಿಟಿ ಇರಬೇಕು, ಕೋಡ್ ಇರಬೇಕು, ಒಂದು ಕೋಡ್ ಇರಬೇಕು. ಇವನ್ನೆಲ್ಲನೂ ಈ ಒಂದು ಸಣ್ಣ ಪುಟ್ಟ ವಿಷಯಗಳಾಗಿರ್ಬೋದು. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದರೆ ಎಲ್ರಿಗೂ ಕಾನೂನು, ಮಕ್ಕಳು ಯಾವ ರೀತಿ ನಮ್ಮ ಆಸ್ತಿನ ಮತ್ತು ಇದೊಂದನ್ನ ನಮ್ಮ ತಂದೆಯಿಂದ ಮಗ ನಮ್ಮ ಮಕ್ಕಳಿಗೆ ಹೋಗುವಂಥ ಆಸ್ತಿನ ಸಿವಿಲ್ ಕೋಡ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲಾದ್ರೂ ಯೂನಿಫಾರ್ಮಿಟಿ ಇರಬೇಕು ಅನ್ನೋ ಒಂದು ಪ್ರತಿಪಾದನೆ ಆ ಒಂದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿತ್ತು. ಬೇರೆ ಬೇರೆ ರಿಲಿಜಿಯನ್ಸು ಆ ಥರ ಏನು ಇಟ್ಕೊಬಾರ್ದು ಅಂತ ಈ ಒಂದು ಸಿದ್ಧಾಂತವನ್ನು ಬೆನಗಲ್ ನರಸಿಂಗರಾವ್ ಅವರು ನಮಗೆ ಇದನ್ನು ಪ್ರತಿಪಾದನೆ ಮಾಡಿಕೊಟ್ರು. ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಹೇಳ್ತಾರೆ. ನಾನು ಇವತ್ತೊಂದು ಅಂಬೇಡ್ಕರ್ ಅವ್ರದ್ದು ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಸ್ಮಾಲ್ ಥಿಂಗ್ ಓದ್ತೀನಿ ಅದನ್ನು ನೋಡಿ. ಅವ್ರು ಹೇಳ್ತಾರೆ ಬೆನಗಲ್ ನರಸಿಂಗರಾವ್ ಅವ್ರ ಬಗ್ಗೆ, the credit that is given to me does not really belong to me, it belongs partly to Shri BN Rao, the constitutional adviser to the Constitutional Assembly, who prepared a rough draft of the constitution for the consideration of the drafting committee ಅಂತ. ಬೆನಗಲ್ ನರಸಿಂಹರಾವ್ ಅವರು ನಮ್ಮ ಕರ್ನಾಟಕದ ಕಾಸರಗೋಡು ಜಿಲ್ಲೆಯಲ್ಲಿ ಹುಟ್ಟಿದವರು, ಮಂಗಳೂರಿನ ಕಾಸರಗೋಡು ಜಿಲ್ಲೆಯಲ್ಲಿ ಆವಾಗ ಹುಟ್ಟಿದವರು. ಮತ್ತು ಇಲ್ಲಿಂದ ಅವ್ರು ಹೋಗಿರುವಂಥ ವ್ಯಕ್ತಿತ್ವ. ಆದರೆ ನಮ್ಮ ಕರ್ನಾಟಕದ ಮೈಸೂರು ಪ್ರಾಂತ್ಯನ ಅವ್ರು ರೆಪ್ರೆಸೆಂಟ್ ಮಾಡಿರಲಿಲ್ಲ ಆ ದಿನ. ಆ ದಿನ ಅವ್ರು ಹೋದವರು ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ ಅಡ್ವೈಸರ್ ಆಗಿ ಹೋದವರು. ಇವತ್ತಿನ ದಿನ ಅವರ ಹೆಸರು ನಾವು ಮರ್ತೋಗಿದ್ದೀವಿ ಇವತ್ತು. ಸೊ ನಮ್ಮ ಕರ್ನಾಟಕದವರಾಗಿರುವಂಥ ಬೆನಗಲ್ ನರಸಿಂಹರಾವ್ ಅವ್ರನ್ನ ಇವತ್ತು ನೆನೆಸ್ಕೊತೀನಿ. ಅದೇ ಜೊತೆಗೆ ಇನ್ನು ಹೆಚ್ಚಿಗೆ ಮರೆಯೋಕ್ಕಾಗದೇ ಇರೋವಂಥ ಒಂದು ಒಬ್ಬ ಪರ್ಸನ್ ಅಂತ ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಬೇಕಾದ್ರೆ ಮರೆಯೋಕ್ಕಾಗದೇ ಇರೋವಂಥ ಒಬ್ಬ ವ್ಯಕ್ತಿತ್ವ ಅಂದರೆ ಡಾಕ್ಟರ್ BR Ambedkar ಅವರು.
ನಾವು ರಾಜಪ್ರಭುತ್ವ ಒಪ್ಕೊಂಡಿಲ್ಲ, ಸರ್ವಾಧಿಕಾರತ್ವ ಒಪ್ಕೊಂಡಿಲ್ಲ, ಸೈನಿಕ ಸರ್ಕಾರ ಒಪ್ಕೊಂಡಿಲ್ಲ ಅಲ್ಲ, ಪ್ರಜಾಪ್ರಭುತ್ವ ಸರ್ಕಾರ ಒಪ್ಕೊಂಡಿದ್ದೀವಿ. ಗೊತ್ತಲ್ವ ಪ್ರಜಾಪ್ರಭುತ್ವ ಸರ್ಕಾರ ಅಂದ್ರೆ ಏನಂತ? ಪ್ರಜೆಗಳಿಂದಲೇ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ಇರ್ತಕ್ಕಂಥ ಸರ್ಕಾರ ಅಲ್ವಾ? ಅಲ್ವಾ? ಈ ಒಂದು ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ ಅತೀ ಮುಖ್ಯವಾದಂಥ ವಿಚಾರ ಯಾವುದು? ಯಾವುದು ನಮ್ಮನ್ನು ಆಡಳಿತ ಮಾಡೋದು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ? ನಮ್ಮನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾವುದು ಹೇಳ್ಬೇಕು ಬೇಗ? ಕಾನೂನು. ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಅತೀ ಮುಖ್ಯವಾದದ್ದು ಕಾನೂನು. ಕಾನೂನೇ ನಮ್ಮನ್ನು ಆಡಳಿತ ಮಾಡೋದು, ಗೊತ್ತಲ್ಲ? ಕಾನೂನು ಬೇಕಾ ನಮಗೆ? ಯಾಕೆ ಬೇಕು? ಬೇಕಪ್ಪ, ಆಯ್ತು, ಯಾಕೆ ಬೇಕು? ಹೇಳಿ ಯಾರಾದ್ರೂ ಒಬ್ರು. ನ್ಯಾಯಕ್ಕಾಗಿ. ಆಮೇಲೆ ನಾನು ಹೇಳ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಲಿಕ್ಕೆ, ಇನ್ನೊಬ್ರು ಯಾರೋ ನಮಗೆ ತೊಂದರೆ ಕೊಟ್ಟರು ಅಂದಾಗ ಅದರಿಂದ ರಕ್ಷಣೆ ಮಾಡ್ಕೊಳ್ಲಿಕ್ಕೆ, ಅದರಿಂದ ನಮಗಿಂದ ಇನ್ಯಾರಿಗೋ ತೊಂದರೆ ಆಗತ್ತೆ ಅಂದಾಗ ಆ ಕಾನೂನನ್ನ ತಿಳ್ಕೊಂಡಿದ್ರೆ ಅದರಿಂದ ನಾವು ತಪ್ಪಿಸ್ಕೊಳ್ಲಿಕ್ಕೆ, ನಾವು ನಮ್ಮಿಂದ ಏನು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ತಪ್ಪಿಸ್ಕೊಳ್ಲಿಕ್ಕೆ ಕಾನೂನು ಬೇಕು. ಅಥವಾ ನಮ್ಗೆ ಯಾರೋ ತೊಂದರೆ ಮಾಡಕ್ ಬರ್ತಾನೆ, ನಮ್ಮ ಆಸ್ತಿನ ನಮ್ಮದು ಅಂತ ಕಿತ್ಕೊಳಕ್ ಬರ್ತಾನೆ ಅಲ್ವಾ? ಅವಾಗ ಅದರಿಂದ ರಕ್ಷಣೆ ಪಡ್ಕೊಳಕ್ ಬೇಕಲ್ಲ. ಈ ಪ್ರಜಾಪ್ರಭುತ್ವ ಕಾನೂನಿನ ಮೂಲಕ ಆಡಳಿತ ಮಾಡತಕ್ಕಂತಹ ಸರ್ಕಾರ. ನಮ್ಮ ದೇಶದಲ್ಲಿ ಪ್ರಸಕ್ತ ಒಂದು ಹತ್ತತ್ರ 4000 ಕಾನೂನುಗಳು ಚಾಲ್ತಿಲಿದ್ದಾವೆ. ಎಷ್ಟಿದಾವೆ? 4000 ಕಾನೂನುಗಳು ಚಾಲ್ತಿಲಿದ್ದಾವೆ. ಈ ಎಲ್ಲದಕ್ಕೂ ಮೂಲ ಸಂವಿಧಾನ. ನಾವು ಹೀಗೆ ನಮ್ಮ ದೇಶನ ಆಡಳಿತ ಮಾಡಬೇಕು, ದೇಶದ ಪ್ರಜೆಗಳಿಗೆ ಹೀಗೆ ಸ್ವತಂತ್ರ ಇರಬೇಕು, ಅವ್ರಿಗೆ ಅವಕಾಶಗಳಿರಬೇಕು, ಇದೆಲ್ಲದನ್ನು ಮಂಡನೆ ಆಗಿರೋದು ಸಂವಿಧಾನದಲ್ಲಿ. ಎಲ್ಲ ಕಾನೂನುಗಳ ಮೂಲ ಸಂವಿಧಾನ. ಈ ಭಾರತ ದೇಶದ ಸಂವಿಧಾನ ಇಡೀ ಜಗತ್ತಿನಲ್ಲಿ ಬೃಹದಾಕಾರವಾದದ್ದು ಅಲ್ಲ. ಇದನ್ನ ಡ್ರಾಫ್ಟಿಂಗ್ ಮಾಡಲಿಕ್ಕೆ 13/7/1946ರಂದು ಭಾರತ ಸಂವಿಧಾನ ಹೇಗಿರಬೇಕು, ಭಾರತದ ಗಣರಾಜ್ಯ ನಿರ್ಣಯ ಹೇಗಿರಬೇಕು ಅಂತೇಳಿ ಬ್ರಿಟಿಷ್ನವ್ರ ಕಾಲದಲ್ಲೇ ಒಂದು ನಿರ್ಣಯ ಮಾಡ್ಕೋತಾರೆ. ಹೆಂಗಿರಬೇಕು ನಮ್ಮ ಆಡಳಿತ, ನಮಗೆ ಕಾನೂನು ಹೇಗೆ ಬೇಕು, ಯಾಕೆ ಹೇಗೆ ಬೇಕು ಅಂತ ನಾವು ಕೇಳ್ತೀವಿ ಅಂದರೆ, ನಾವು ರೋಮ್ಗೆ ಹೋದರೆ ಅಲ್ಲಿರೋರು 99% ಕ್ರಿಶ್ಚಿಯನ್ ರೋಮ್ನಲ್ಲಿ. ಬಟ್ ನಾವು ಇಂಡಿಯಾದಲ್ಲಿ ಎಲ್ಲ ಸಮುದಾಯದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಎಲ್ಲ ಜನ ಇದ್ದೀವಿ. ಎಲ್ರಿಗೂ ಅಳವಡಿಕೆ ಆಗಂಥ ಕಾನೂನುಗಳು ಬೇಕಲ್ವಾ? ಹಾಗಾಗಿ ಈ ಒಂದು ಸಂವಿಧಾನನ ನಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಈ ಸಂವಿಧಾನನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವ್ರನ್ನ ನೇಮಕ ಮಾಡ್ತಾರೆ. ಇವರೆಲ್ಲರೂ ಇವ್ರ ಕಮಿಟಿಲಿ ಸದಸ್ಯರಿರ್ತಾರೆ. ಆಗಲೇ ಓದ್ಕೊ ಬಂದೆ ನಾನು ಬರಬೇಕಾದ್ರೆ. 6 ಜನ ಸದಸ್ಯರು ಕೊಡ್ತಾರೆ, 6 ಜನದಲ್ಲಿ ಒಬ್ಬರು ತೀರ್ಕೋತಾರಂತೆ. ಇನ್ನು 5 ಜನ, 5 ಜನದಲ್ಲಿ ಒಬ್ಬರು ಡೆಲ್ಲಿಲಿ ಇರ್ತಾರೆ, ಅವ್ರು ಬಂದು ಪಾರ್ಟಿಸಿಪೇಟ್ ಮಾಡಲ್ಲ. ಇನ್ನಿಬ್ಬರು ಹೊರದೇಶದಲ್ಲಿ ಇರ್ತಾರೆ, ಒಬ್ಬರು ಎಲೆಕ್ಟೆಡ್ ಆಗಿರ್ತಾರೆ, ಅವ್ರು ಬರೋದಿಲ್ಲಂತೆ. ಇನ್ನಿಬ್ಬರು ದೂರದ ಡೆಲ್ಲಿಲಿ ಇರಲ್ಲ, ಅವರು ದೂರದ ರಾಜ್ಯಗಳಿರ್ತಾರೆ. ಅಂದರೆ ಏಕಾಂಗಿ ವ್ಯಕ್ತಿಯಾಗಿ ಡಾಕ್ಟರ್ BR Ambedkar ಅವರು ಈ ಸಂವಿಧಾನ ಡ್ರಾಫ್ಟ್ ಮಾಡಿದ್ದಾರೆ ಅಂತ ನಾನೀಗ ಬರಬೇಕಾದ್ರೆ ನೋಡ್ಕೊಂಬಂದೆ. ಅಂದರೆ ಅವರೆಲ್ಲರೂ ಪರವಾಗಿ, ಅವರು ನಾಮಕಾವಸ್ಥೆಗೆ ಬರೋರಷ್ಟೇ, ಮುಖ್ಯಸ್ಥ BR Ambedkar ಅವರು. ನಾನು ಈ ದಿನ ತಮಗೆ ಕಾನೂನಿನ ಈ ಸಂವಿಧಾನದಲ್ಲಿ ನಮಗೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು ಮೂಲಭೂತ ಹಕ್ಕುಗಳಿದ್ದಾವೆ, ಮತ್ತು ಜೊತೆಗೆ ಮೂಲಭೂತ ಕರ್ತವ್ಯವನ್ನು ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನ ಮೊದಲಿಗೆ 465 ಆರ್ಟಿಕಲ್, 395 ಆರ್ಟಿಕಲ್, 22 ಭಾಗಗಳು, 8 ಅನುಸೂಚಿಗಳಲ್ಲಿ ಶೆಡ್ಯೂಲ್ ಆಗಿ ಮಾಡಿರ್ತಾರೆ. ಈಗ ಅದನ್ನು ತಿದ್ದುಪಡಿ ಮಾಡಿ ಕಾಲದಿಂದ ಕಾಲಕ್ಕೆ ಬದಲಾವಣೆ ಆದಂಥ ಸನ್ನಿವೇಶಗಳಲ್ಲಿ ಅದನ್ನು ತಿದ್ದುಪಡಿ ಮಾಡ್ಕೊತ ಬರ್ತಾ ಇರ್ತೀವಿ. ಹಾಗೆ ಈಗ ಪ್ರಸಕ್ತ 465 ಆರ್ಟಿಕಲ್ಸ್, 25 ಭಾಗಗಳು, 12 ಅನುಸೂಚಿಗಳಾಗಿ ನಾವು ಮಾಡ್ಕೊಂಡಿದ್ದೀವಿ. ಈ ಭಾಗ 3ರಲ್ಲಿ ಆರ್ಟಿಕಲ್ 12ರಿಂದ 35ರ ತನಕ ಈ ನಮ್ಮ ಮೂಲಭೂತ ಹಕ್ಕುಗಳ ಬಗ್ಗೆ ಪ್ರಸ್ತಾವನೆ ಮಾಡ್ತೀವಿ ಮತ್ತು ಅದನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಮೂಲಭೂತ ಹಕ್ಕುಗಳು ಮೊದಲಿಗೆ 7ಇದ್ದು, ಎಷ್ಟಿದ್ದು? ಈಗ 6 ಇದ್ದಾವೆ. ಒಂದು ಮೂಲಭೂತ ಹಕ್ಕನ್ನ ತೆಗೆದಾಕ್ತಾರೆ, ಅದು ಕಾನೂನುಬದ್ಧ ಹಕ್ಕು ಅಂತ ಮಾಡಿಬಿಡ್ತಾರೆ. ಅದನ್ನು ಯಾವ್ದನ್ನ ತೆಗೆದಾಕಿದ್ದು? ಆಸ್ತಿ ಹಕ್ಕನ್ನ ತೆಗೆದಾಕ್ಬಿಡ್ತಾರೆ. ಮೂಲಭೂತ ಹಕ್ಕು ಅಂದರೆ ನನಗೆ ಬೇಕೇ ಬೇಕು ಅಂತ ಎಷ್ಟು ಸಾವಿರ ಎಕರೆ ಮಾಡ್ಕೊಂಡ್ರು ಯಾರನ್ನು ಕೇಳೋಂಗಿಲ್ಲ ಅಂತೇಳಿ ಪ್ರತಿಪಾದನೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಆ ಒಂದು ಆಸ್ತಿ ಹಕ್ಕನ್ನ 1978ರಲ್ಲಿ 44ನೇ ಸಂವಿಧಾನಿಕ ತಿದ್ದುಪಡಿ ಅಡಿಯಲ್ಲಿ ತೆಗೆದಾಕಿ ಅದನ್ನು ಸೆಕ್ಷನ್ 300A ಅಡಿಯಲ್ಲಿ ಕಾನೂನುಬದ್ಧ ಹಕ್ಕು ಅಂತೇಳಿ, ಶಾಸನಬದ್ಧ ಹಕ್ಕು ಅಂತೇಳಿ ಮಾಡಿಬಿಡ್ತಾರೆ. ಅದನ್ನು ಮೂಲಭೂತ ಹಕ್ಕು ಅಂದರೆ ನನಗೆ ಬೇಕೇ ಬೇಕು, ನಾನು ಮಾಡ್ಕೊಂಡೇ ಮಾಡ್ಕೋತೀನಿ, ಎಷ್ಟು ಬೇಕಾದ್ರೂ ಮಾಡ್ತೀನಿ ಅಂತೇಳಿ ಸಂಪತ್ತಿನ ಆಸ್ತಿಯ ಕ್ರೋಢೀಕರಣ ಮಾಡಿಕೊಂಡ್ರೆ ಬೇರೆಯವರಿಗೆಲ್ಲ ವಂಚಿತರಾಗ್ತಾರೆ ಅಂತ ಅದನ್ನು ತೆಗೆದಾಕ್ಬಿಟ್ರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.